ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು.
ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ. ಚೇತನ್, ನಿಮಗೆ ಇವ್ರ ಪರಿಚಯ ಹೆಂಗಾಯಿತು?
ನಮಸ್ತೆ ಸರ್. ಇವರು ಫೇಸ್ಬುಕ್ ಮುಖಾಂತರ ಕಾಂಟ್ಯಾಕ್ಟ್ ಆಗಿರೋದು.
ಹಾಂ
ಫೇಸ್ಬುಕ್ ಅಂದು ಕಾಂಟ್ಯಾಕ್ಟ್ ಮಾಡಾದ್ಮೇಲೆ ತದನಂತರ ಇವರು ಅಡ್ರೆಸ್ ತಗೊಂಡು ಅಲ್ಲಿಂದ ಮೆಟೀರಿಯಲ್ ಕೊರಿಯರ್ ಮಾಡಿರೋದು.
ಹಾಂ ಹಾಂ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಸಂಜು.
ಯಾವ ಊರಿದು?
ಇದು ಮೈಸೂರು ಜಿಲ್ಲೆ ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ಒಡೆಯರಹೊಸಳ್ಳಿ.
ಮೈಸೂರು ಜಿಲ್ಲೆ
ಪಿರಿಯಾಪಟ್ಟಣ ತಾಲೂಕು ಹಾರನಹಳ್ಳಿ ಹೋಬಳಿ ಒಡೆಯರಹೊಸಳ್ಳಿ
ಒಡೆಯರ ಹೊಸಳ್ಳಿ. ಶುಂಠಿ ವೆರೈಟಿ ಯಾವುದಿದು?
ರೆಗೋಡಿ.
ರಗೋಡಿ. ಎಷ್ಟು ತಿಂಗಳ ಬೆಳೆ ಇದೆ?
ಇದು ನಾಲ್ಕು ತಿಂಗಳು ಹದಿನೈದು ದಿವಸ ಆಗೈತೆ. ನಾಲ್ಕು ಹದಿನೈದು ದಿವಸ.
ನಾಲ್ಕು ತಿಂಗಳ ಹದಿನೈದು ದಿವಸ ಆಗಿದೆ. ಇಲ್ಲಿವರೆಗೂ ಎಷ್ಟು ಗೊಬ್ಬರ ಕೊಟ್ಟಿರಿ?
ಗೊಬ್ಬರ ಒಂದು ಒಂದು ಬ್ಯಾಚ್ ಕೊಟ್ಟಿವಿ, ಎರಡು ಮೂಟೆ ಅಷ್ಟೇ.
ಹಾಂ
ಎರಡು ಸ ಒಂದು ಸ್ಪ್ರೇ, ಒಂದು ಟ್ರೆಂಚಿಂಗ್ ಮಾಡಿದ್ವಿ ಅಷ್ಟೇ.
ಎರಡೂವರೆ ತಿಂಗಳ ಹಿಂದೆ ಒಂದು ಗೊಬ್ಬರ ಹಾಕಿದ್ದಾರೆ ಇವರು. ಟೋಟಲು ಒಂದು ಕಾಲು ಎಕರೆ ಇದೆ, ಎರಡು ಚೀಲ ಗೊಬ್ಬರ ಬಳಸ್ತಾರೆ. ಎರಡೂವರೆ ತಿಂಗಳಿಗೆ ನಮ್ದು ಓನಿಟೋನು ರ್ಯಾಪಿಡಾನ್ ಸ್ಪ್ರೇ ಮಾಡಿದ್ದಾರೆ. ಎರಡೂವರೆ ತಿಂಗಳ ನಂತರ ಇಪ್ಪತ್ತೈದು ದಿನ ಬಿಟ್ಟು ಸ್ಪ್ರೇ ಆಗಿರೋದ್ರಿಂದ ಇಪ್ಪತ್ತೈದು ದಿನ ಬಿಟ್ಟು ಅದೇ ಓನಿಟೋನ್ ರ್ಯಾಪಿಡಾನ್ ಟ್ರೆಂಚಿಂಗ್ ಮಾಡಿದ್ದಾರೆ. ಇಲ್ಲಿಗೆ ನಾಲ್ಕು ತಿಂಗಳು ಹದಿನೈದು ದಿನ ಬೆಳೆ ಈ ರೀತಿ ಇದೆ.
ಬೆಳೆ ಇಷ್ಟು ವರ್ಷಕ್ಕೆಲ್ಲ ಈ ವರ್ಷ ಚೆನ್ನಾಗೈತೆ.
ಹಾಂ
ಇದು ಲಾಸ್ಟ್ವರೆಗೂ ಇದೇ ಇಷ್ಟು ಡೆವಲಪ್ ಬರ್ತಿತ್ತಿಲ್ಲ. ಈಗ ನಾಲ್ಕು ಕಾಲು ತಿಂಗಳಿಗೆ ಒಳ್ಳೆ ಮರಿ ಬಂದೈತೆ. ಒಂದು ಬಡ್ಡೆಲಿ ಮೂವತ್ತರಿಂದ ಮೂವತ್ತೈದು ಮರಿ ಬಂದೈತೆ. ಇಷ್ಟು ಇಳುವರಿ ಚೆನ್ನಾಗೈತೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು.
ಯಜಮಾನ್ರೆ, ನಿಮ್ಮ ಹೆಸರು?
ನಮಸ್ಕಾರ, ಸಿದ್ದೇಗೌಡ.
ಹಾಂ, ಏನು ಅನ್ನಿಸ್ತಾ ಇದೆ ಬೆಳೆ ಬಗ್ಗೆ ನಿಮಗೆ?
ಒಂದು ಹತ್ತು ವರ್ಷದಿಂದ ಇದು ಬೆಳೆ ಮಾಡ್ತಾ ಇದ್ದು, ಇಷ್ಟು ಡೆವಲಪ್ ಆಗಿತ್ತಿಲ್ಲ.
ಹಾಂ ಹಾಂ.
ಈಗ ಈ ವರ್ಷದಲ್ಲಿ ಪರವಾಗಿಲ್ಲ ಅನಿಸ್ತಾ ಇದೆ ನಮಗೆ ಸರ್.
ಅಕ್ಕಪಕ್ಕ ರೈತರೆಲ್ಲ ಚೆನ್ನಾಗಿದೆ, ಇಷ್ಟು ವರ್ಷಕ್ಕಿಂತ ಈ ವರ್ಷ ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತಿದ್ದಾರೆ. ಅದು ಏನು ಮಾಡಿದ್ರಿ, ಎಲ್ಲಿ ಎಲ್ಲಿಂದ ಔಷಧಿ ಹೊಡ್ಸಿದ್ರಿ, ಎಲ್ಲಿಂದ ತರ್ತೀರಿ ಅಂತೆಲ್ಲ ಕೇಳ್ತಾ ಇದ್ದಾರೆ. ಅದ್ರಿಂದ ಚೇತು ಸರ್ ನಂಬರೆಲ್ಲ ಕೊಟ್ಟು ಔಷಧಿ ಬಗ್ಗೆ ಎಲ್ಲ ನಾನು ತೋ ಹೇಳಿದ್ದೀನಿ. ಕಿರಣ್ ತಂತ್ರಜ್ಞಾನಕ್ಕೆ ಧನ್ಯವಾದಗಳು.